ತನ್ನ ವರ್ತನೆಯಲ್ಲಿ ಪರಿವರ್ತನೆಯಾಗೋದ್ರ ಮೂಲಕವಾಗಿ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂಥ ಪುಣ್ಯಾತ್ಮನ ಹೆಸರಿನಲ್ಲಿ ಪ್ರತಿ ವರ್ಷ ಫೆಬ್ರವರಿ ಎಂಟು ಮತ್ತು ಒಂಬತ್ತನೇ ತಾರೀಕು ಐತಿಹಾಸಿಕ ಆರನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಹೊನ್ನಾಳಿ ತಾಲೂಕಿನ ಸಮಾಜದ ಎಲ್ಲ ಕುಲ ಬಾಂಧವರನ್ನ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಕರೀಲಿಕ್ಕೆ ಬಂದಿದ್ದೇವೆ. ಬಹುತೇಕವಾಗಿ ನಮ್ಮಲ್ಲಿ ಅನೇಕ ಸಾಂಪ್ರದಾಯಿಕ ಜಾತ್ರೆಗಳನ್ನು ಮಾಡ್ತಾ ಇರ್ತಾರೆ. ಮಹರ್ಷಿ ವಾಲ್ಮೀಕಿ ಜಾತ್ರೆ ಇದು ವೈಚಾರಿಕ ಜಾತ್ರೆ, ಜಾಗೃತಿಗಾಗಿ ಜಾತ್ರೆ. ಯಾಕೆ ಅಂತ ಹೇಳಿದರೆ ನಮ್ಮ ಜಾತಿ ಸಂವಿಧಾನದ ಸಂವಿಧಾನದಲ್ಲಿ ಪರಿಶಿಷ್ಟ ಪಂಗಡದ ಪಟ್ಟಿ ಸೇರಿದೆ. ಬಹುತೇಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಜ್ಯದ ಮತ್ತು ದೇಶದ ಪರಿಶಿಷ್ಟ ಜಾತಿ ಮತ್ತು ವರ್ಗದವರು ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿದ್ದಾರೆ. ಇವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ, ಹಾಗೆಯೇ ರಾಜಕೀಯವಾಗಿ, ಔದ್ಯೋಗಿಕವಾಗಿ ಮುಖ್ಯವಾಹಿನಿಯಿಂದ ದೂರ ಇರೋದ್ರಿಂದ ಈ ಸಮುದಾಯಗಳು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಾಗಿತ್ತು ಅಂದರೆ ಇವ್ರಿಗೊಂದಿಷ್ಟು ಮೀಸಲಾತಿಯನ್ನು ಕಲ್ಪಿಸಿಕೊಟ್ರೆ, ಅವಕಾಶಗಳನ್ನು ಕೊಟ್ಟರೆ, ರಿಸರ್ವೇಷನ್ ಕೊಟ್ಟರೆ ಇವರು ಮುಖ್ಯವಾಹಿನಿ ಬರ್ತಾರಂಥೇಳಿ ಬಹುತೇಕ ಸಂವಿಧಾನಬದ್ಧ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಬಹುತೇಕ ನಮ್ಮ ಸಮುದಾಯಗಳು ಮಹರ್ಷಿ ವಾಲ್ಮೀಕಿ ಜಯಂತಿ ಬಂದಾಗ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಒಂದಾಗಿ ಒಗ್ಗಟ್ಟಾಗಿ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿ ನಮ್ಮ ಹಕ್ಕುಗಳನ್ನು ನಾವೆಲ್ಲರೂ ಕೂಡ ಕೇಳುವಂಥ ಒಂದು ಸಂದರ್ಭ, ಒಂದು ಮಹಾವೇದಿಕೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವಕಾಶ ಸಿಗ್ತಾಯಿದೆ. ಇನ್ನು ಹೊರತುಪಡಿಸಿದರೆ ಬಹುತೇಕವಾಗಿ ನಮ್ಮ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿಯಲ್ಲಿ ಫೆಬ್ರವರಿ ಎಂಟು ಮತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಐತಿಹಾಸಿಕ ಆರನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವದಲ್ಲಿ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗದವರ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನ ಅವ್ಯಾಹತವಾಗಿ ಇವತ್ತು ತೆಗೆದುಕೊಳ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಜಾತಿಯಲ್ಲಿ ಕೂಡ ತಳವಾರಿದ್ದಾರೆ. ಕುರುಬರಲ್ಲಿ ತಳವಾರಿಕೆ ಮಾಡಿದವರಿದ್ದಾರೆ, ಗಂಗಾಮತ ಸಮಾಜದಲ್ಲಿ ತಳವಾರಿಕೆ ಮಾಡಿದವರು ಇದ್ದಾರೆ, ಮುಸಲ್ಮಾನ್ ಸಮಾಜದಲ್ಲಿ ತಳವಾರಿಕೆ ಮಾಡಿದವರು ಇದ್ದಾರೆ, ಪರಿಶಿಷ್ಟ ಜಾತಿಯಲ್ಲಿ ಸಹ ತಳವಾರಿಕೆ ಮಾಡಿದವರು ಇದ್ದಾರೆ. ಆದರೆ ಯಾವ ತಳವಾರ ಬಗ್ಗೆ ಇಲ್ಲಿ ಕುಲಶಾಸ್ತ್ರ ಅಧ್ಯಯನ ಆಗಿದೆ ಅಂತಂದರೆ, ವಾಲ್ಮೀಕಿ ಸಮಾಜದಲ್ಲಿ ಯಾರು ತಳವಾರಿದ್ದಾರೆ, ನಾಯಕ ಸಮಾಜದಲ್ಲಿ ಯಾರು ತಳವಾರಿದ್ದಾರೆ, ಅವ್ರ ಬಗ್ಗೆ ಕುಲಶಾಸ್ತ್ರೀಯ ಅಧ್ಯಯನ ಆಗಿ ರಾಜ್ಯ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲೇ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಗೆಜೆಟ್ ನೋಟಿಸನ್ನು ಹೊರಡಿಸಿದೆ. ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ಬರ್ತಕ್ಕಂಥ ವಾಲ್ಮೀಕಿ ಸಮಾಜದಲ್ಲಿ ಯಾರು ತಳವಾರಿಕೆಯನ್ನು ಮಾಡಿದ್ದಾರೆ ಆ ತಳವಾರನ್ನ ಪರಿಶಿಷ್ಟ ಪಂಗಡದ ಪಟ್ಟಿ ಸೇರಿಸಿ ಸರ್ಕಾರ ಒಂದು ಗೆಜೆಟ್ ನೋಟಿಸನ್ನು ಹೊರಡಿಸಿದೆ. ಆದರೆ ಇವತ್ತು ಬೀದರ್, ಕಲಬುರಗಿ, ಯಾದಗಿರಿ, ಬಿಜಾಪುರ, ಬಾಗಲಕೋಟೆ, ಬೆಳಗಾಂ ಜಿಲ್ಲೆಯಲ್ಲೂ ಸಹ ಇವತ್ತು ಕೋಲಿ ಮತ್ತು ಕಬ್ಬಲಿಗ ಜಾತಿಯಲ್ಲಿರ್ತಕ್ಕಂಥ ತಳವಾರರು ನಮ್ಮನ್ನು ಎಸ್ ಟಿ ಪಟ್ಟಿ ಸೇರಿಸ್ಯಾರ ಅಂತೇಳಿ ಇವತ್ತು ಅವ್ಯಾಹತವಾಗಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತಾರೆ. ಅದಕ್ಕೆ ಈಗಾಗಲೇ ನಾವು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದೇವೆ. ಸರ್ಕಾರಕ್ಕೆ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೇವೆ. ಬಹುತೇಕ ಈ ರಾಜ್ಯದ ಎಸ್ ಸಿ ಮತ್ತು ಎಸ್ ಟಿ ಹೆಸರಿನಲ್ಲಿರ್ತಕ್ಕಂಥ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನ ನೀವು ತಡೆದೇ ಹೋದರೆ, ಅದಕ್ಕೆ ಕಡಿವಾಣ ಹಾಕದೆ ಹೋದರೆ ಜಾತ್ರಾ ಮಹೋತ್ಸವದಲ್ಲಿ ಒತ್ತಾಯ ಮಾಡ್ತೀವಿ. ಅದಕ್ಕೂ ಕೂಡ ಕಡಿವಾಣ ಹಾಕ್ತಾ ಇದ್ದರೆ ಹೋರಾಟ ಅನಿವಾರ್ಯ ಆಗ್ತದೆ. ಬಹುತೇಕ ಈಗಾಗಲೇ ಸರ್ಕಾರ ಮೊನ್ನೆ ಏನು ವಿಧಾನ ಸಿ ಆರ್ ಎಸ್ ಅವರು ಏನು ವರದಿ ಕೊಟ್ಟಿದ್ದಾರೆ, ವಿಧಾನಮಂಡಲದಲ್ಲಿ ಈಗಾಗಲೇ ನೂರ ಎಪ್ಪತ್ತೈದು ಜನ ತಹಸೀಲ್ದಾರ್ ಮೇಲೆ ಸೋಮೋಟೋ ಕೇಸ್ ಹಾಕಿದ್ದಾರೆ. ಆದ್ರೆ ಸರ್ಕಾರ ಅದನ್ನು ಎಷ್ಟರ ಮಟ್ಟಿಗೆ ಅನುಷ್ಠಾನಗೊಳಿಸ್ತದೆ ಅನ್ನೋದ್ರ ಮೇಲೆ ಇವತ್ತು ಡಿಪೆಂಡ್ ಆಗ್ತದೆ. ಬಹುತೇಕ ಯಾರು ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಳ್ತಾರೆ ಅವ್ರ ಮೇಲೆ ಅಷ್ಟೇ ಅಲ್ಲ, ಕೊಡುವಂಥ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಕಾಯ್ದೆ ಇದ್ದರೂ ಸಹ ಇದು ಸರ್ಕಾರ ಇದುವರೆಗೂ ಕೂಡ ಏನೂ ಕ್ರಮ ತೆಗೆದುಕೊಂಡಿಲ್ಲ. ಹಾಗಾಗಿ ವಾಲ್ಮೀಕಿ ಜಾತ್ರಾ ಮಹೋತ್ಸವದಲ್ಲಿ ಈ ರಾಜ್ಯದ ಎಸ್ ಸಿ ಮತ್ತು ಎಸ್ ಟಿ ಜಾ ನಕಲಿ ಜಾತಿ ಪ್ರಮಾಣ ಪತ್ರನ ಯಾರು ತೆಗೆದುಕೊಳ್ತಾರೆ ಅದು ಕಡಿವಾಣ ಹಾಕಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಆ ಜಾಗೃತಿಗಾಗಿಯೇ ಇವತ್ತು ಎರಡನೇ ಹಂತದ ಪ್ರವಾಸ ನಮ್ಮ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನಿಂದ ಈ ಒಂದು ಐತಿಹಾಸಿಕ ಆರನೇ ವರ್ಷದ ಜಾತ್ರಾ ಮಹೋತ್ಸವದ ಪೂರ್ವ ಸಭೆಯನ್ನು ಮುಗಿಸ್ಕೊಂಡು ಬಹುತೇಕ ನಮ್ಮ ಸಮಾಜದ ಎಲ್ಲ ಕುಲ ಬಾಂಧವರನ್ನ ಕರೀಲಿಕ್ಕೆ ಇವತ್ತು ಹೊನ್ನಾಳಿ ಬಂದಿದ್ದೇವೆ. ಬಹುತೇಕ ನಮ್ಮ ಜಾತ್ರಾ ಜಾತ್ರೆ ಇದು ಜಾಗೃತಿಗಾಗಿ ಅಂತ ಹೇಳಿದ್ವಿ. ಇಲ್ಲಿ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ಶಿವಾನಂದ್ ಅವರ ಅಧ್ಯಕ್ಷತೆಯಲ್ಲಿ ಈ ಜಾತ್ರಾ ಮಹೋತ್ಸವ ನಡೀತದೆ. ಈ ಹಿಂದೆ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕುಳಗಟ್ಟು ರಂಗನಾಥ್ ಅವರ ಅಧ್ಯಕ್ಷತೆಯಲ್ಲಿ ಜಾತ್ರಾ ಮಹೋತ್ಸವ, ಹೀಗೆ ಪ್ರತಿ ವರ್ಷ ಒಬ್ಬರಿಗೆ ಅವಕಾಶ ಮಾಡಿಕೊಡ್ತೀವಿ. ಅವರು ಹೋಬಳಿವಾರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು, ವಿ ಎಸ್ ಎಸ್ ಪದಾಧಿಕಾರಿನ ಆಯ್ಕೆ ಮಾಡಿಕೊಂಡು ಅವರು ತಂಡವಾಗಿ ಪ್ರತಿ ಹಳ್ಳಿಗೆ ಹೋಗಿ ಒಂದು ಜಾಗೃತಿ ಮೂಡಿಸುವಂಥ ಕೈಂಕರ್ಯಕ್ಕೆ ಅವರು ಕೂಡ ಸಾಕ್ಷೀಕರಿಸ್ತಾ ಇರ್ತಾರೆ. ಒಟ್ಟಾರೆ ಈ ಜಾತ್ರೆ ಜಾಗೃತಿಗಾಗಿ ಅನ್ನುವಂಥದ್ದು. ಈ ಐತಿಹಾಸಿಕ ಆರನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸಂವಿಧಾನಬದ್ಧ ಹಕ್ಕಿಗಾಗಿ ನಾವೆಲ್ಲರೂ ಕೂಡ ಜಾಗೃತರಾಗಿ, ಒಗ್ಗಟ್ಟಾಗಿ, ಸಂಘಟಿತರಾಗಿ ಒತ್ತಾಯ ಮಾಡುವಂಥದ್ದು. ಮತ್ತು ಈ ಹಿಂದೆ ಹಿಂದಿನ ಸರ್ಕಾರ ಇವತ್ತು ಮೀಸಲಾತಿಯನ್ನು ಹೆಚ್ಚಳ ಮಾಡಿದೆ. ಈಗಾಗಲೇ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗದವರಿಗೆ ಪರಿಶಿಷ್ಟ ಜಾತಿಗೆ ಹದಿನೇಳರಷ್ಟು ಮತ್ತು ಪರಿಶಿಷ್ಟ ಪಂಗಡಕ್ಕೆ ಏಳರಷ್ಟು ಮೀಸಲಾತಿಯನ್ನು ಹೆಚ್ಚಳ ಮಾಡಿದೆ. ಈಗಿನ ಸರ್ಕಾರ ಬ್ಯಾಕ್ಲಾಗ್ ಹುದ್ದೆಯಲ್ಲಿ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈಗಾಗಲೇ ಗೆಜೆಟ್ ನೋಟಿಫಿಕೇಶನ್ ಕೂಡ ಹೊರಡಿಸಿದೆ. ಇದು ನೈನ್ತ್ ಶೆಡ್ಯೂಲ್ ಸೇರುವಂಥ ಒಂದು ಪ್ರಕ್ರಿಯೆ ಬಾಕಿ ಉಳಿದಿದೆ. ಹಾಗಾಗಿ ಈ ಮತ್ತು ನಾವು ಈ ಜಾತ್ರೆ ಒಳಗೆ ಇದೇನೋ ಒಂದು ಕಾನೂನಿನ ವ್ಯಾಪ್ತಿಯೊಳಗೆ ಒಂದು ರಕ್ಷಣೆ ಸಿಗಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ನೈನ್ ಶೆಡ್ಯೂಲ್ ಸೇರಿಸಬೇಕು ಅನ್ನುವಂಥದ್ದನ್ನು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಒಟ್ಟಾರೆ ಈ ಜಾಗೃತಿಗಾಗಿ ಈ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಹೊನ್ನಾಳಿ ತಾಲೂಕಿನ ಸಮಾಜದ ಎಲ್ಲ ಕುಲ ಬಾಂಧವರನ್ನ ಆಹ್ವಾನವನ್ನು ನೀಡಲಿಕ್ಕೆ ಬಂದಿದ್ದೇವೆ. ಆಹ್ವಾನ ನೀಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಅಭಿಮಾನಪೂರ್ವಕವಾಗಿ ಬರಮಾಡಿಕೊಂಡಿರ್ತಕ್ಕಂಥ ನಮ್ಮ ಹೊನ್ನಾಳಿ ತಾಲೂಕಿನ ಸಮಾಜದ ಎಲ್ಲ ಕುಲ ಕುಲ ಬಾಂಧವರಿಗೆ ಮಹರ್ಷಿ ವಾಲ್ಮೀಕಿಯವರು ದಯಾಮಗಿರ್ತಕ್ಕಂಥ ಪರಮಾತ್ಮ ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ನಾವು ಅವರು ಕೂಡ ಭಾವಿಸ್ಕೊತಾ ಇದ್ದೀವಿ.
ಗುರುಗಳೇ ಗುರುಗಳೇ ಒಂದು ಪ್ರಶ್ನೆ ಇದೆ ಗುರುಗಳೇ.
ಮುಗೀತು, ಬಂದೆ
ಕಾಂತರಾಜ್ ವರದಿ ಜಾರಿಗೆ ನೂರ ಅರವತ್ತೆರಡು ಕೋಟಿ ಖರ್ಚು ಮಾಡಿ ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಆ, ವರದಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಕೂಡ ಪ್ರಯತ್ನ ಮಾಡಿದ್ರು.
ಬಂದೆ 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 ಎರಡು ನಿಮಿಷ ಆಯ್ತು.
ಕೆಲವೊಂದು ಜನ ಅದನ್ನ ವಿರೋಧಿಸ್ತಾ ಇದಾರಲ್ಲ, ಆ- ಆ ವಿಚಾರವಾಗಿ ತಾವೇನು ಹೇಳ್ಬೋದಾ ಅಂತ ಹೇಳಿ.
ಬಹುತೇಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಆಶಯ ಏನು ಹೇಳ್ತದಪ್ಪ ಅಂದರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತೇಳಿ. ಆಯಾ ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರಗಳು ಆ ರಾಜ್ಯದಲ್ಲಿರ್ತಕ್ಕಂಥ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಪ್ರಾತಿನಿಧ್ಯವನ್ನು ಕೊಡಬೇಕು, ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಎರಡು ಸಾವಿರದ ಹದಿನೈದರಲ್ಲಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಒಂದು ಆಯೋಗವನ್ನು ರಚನೆ ಮಾಡಿದರು. ಕಾಂತರಾಜ್ ಆಯೋಗ ಈಗಾಗಲೇ ವರದಿಯನ್ನು ಸಿದ್ಧಪಡಿಸಿದೆ. ಬಹುತೇಕವಾಗಿ ಯಾವೆಲ್ಲ ಸಮುದಾಯಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾವೆ ಅದನ್ನು ಸರ್ವೆ ಮಾಡಿ, ಸಮೀಕ್ಷೆ ಮಾಡಿ ವರದಿಯನ್ನು ಕೊಡಲಿಕ್ಕೆ ಈಗಾಗಲೇ ಬಹುತೇಕ ವರದಿ ರೆಡಿಯಾಗಿದೆ. ಅದನ್ನು ಸರ್ಕಾರಕ್ಕೆ ಇವತ್ತು ಸಬ್ಮಿಟ್ ಮಾಡಬೇಕಾಗಿದೆ. ಸರ್ಕಾರ ಅದನ್ನು ಕೂಡಲೇ ಸ್ವೀಕರಿಸಿ ಬಹುತೇಕ ಇವತ್ತೇನು ಯಾರೆಲ್ಲ ವಿರೋಧವನ್ನು ಮಾಡ್ತಾಯಿದ್ದಾರೆ, ಅದು ವರದಿ ಜಾರಿ ಆಗಬಾರ್ದು ಅಂತ ಏನು ಹೇಳ್ತಾ ಇದ್ದಾರೆ, ಬಹುತೇಕ ನಮ್ಮ ಅಭಿಪ್ರಾಯ ಅದು ಅವರ ಅಭಿಪ್ರಾಯ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಇದು ಪ್ರ ಪ್ರಜಾಪ್ರಭುತ್ವದ ಬ್ಯೂಟಿ ಇರೋದೇ ಪರ ಮತ್ತು ವಿರೋಧದಲ್ಲಿ. ಹಾಗಾಗಿ ಅವರ ಅವ್ರಿಗೇನು ವ್ಯತ್ಯಾಸ ಆಗಿದೆ ನಮ್ಗೆ ಗೊತ್ತಿಲ್ಲ. ಇನ್ನೂ ಕೂಡ ವರದಿ ಅಂತೂ ಲೀಕ್ ಲೀಕ್ ಅಂತೂ ಆಗಿಲ್ಲ, ಬಹುತೇಕ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಈಗ ಅದನ್ನು ಸರ್ಕಾರ ಫಸ್ಟು ಸ್ವೀಕರಿಸಲಿ, ಸ್ವೀಕರಿಸ ಮಾಡಲಿ, ಸಾರ್ವಜನಿಕರಿಗೆ ಅದನ್ನು ಚರ್ಚೆ ಬಿಡಲಿ, ಚರ್ಚೆ ಬಿಟ್ಟು ಸರ್ಕಾರ ಮುಂದೆ ಅದರ ತೀರ್ಮಾನ ತೆಗೆದುಕೊಳ್ಳಿ ಅಂತ ಅನ್ನುವಂಥದ್ದು ನಮ್ಮ ಭಾವನೆ. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗೆ ಒತ್ತಾಯ ಮಾಡುವಂಥದ್ದು, ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು ಏನಪ್ಪ ಅಂದರೆ, ನೂರ ಅರವತ್ತೆರಡು ಕೋಟಿ ಖರ್ಚು ಮಾಡಿ, ಸಾರ್ವಜನಿಕ ಹಣ ಖರ್ಚು ಮಾಡಿ ಇವತ್ತು ವರದಿ ತರಿಸ್ಕೊಳ್ಳೋಕೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಅದನ್ನು ಸಾರ್ವಜನಿಕ ಚರ್ಚೆ ಬಿಡ್ರಿ ಅನ್ನುವಂಥದ್ದು ನಮ್ಮದು. ಹಾಗಾಗಿ ಎಲ್ಲೇ ಒಂದು ಕಡೆ ಸಾರ್ವಜನಿಕ ಚರ್ಚೆ ಬಿಟ್ಟಾಗ ಅದರೆಲ್ಲ ಸಾಧಕ ಬಾಧಕಗಳನ್ನು ಸರ್ಕಾರ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು ಇಷ್ಟೇ. ಈಗೇನು ಕಾಂತರಾಜ್ ವರದಿ ಇದೆ ಅದನ್ನು ಬೆ ಕೂಡಲೇ ಈಗ ನೀವು ಅವರು ಟೈಮ್ ಕೊಟ್ಟರಿ, ಈಗ ಯಾರಿಗೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಟೈಮ್ ಕೊಟ್ಟಿರಿ, ಅವರು ಜನವರಿ ಹನ್ನೆರಡಕ್ಕೆ ಏನೋ ಕೊಡ್ತೀನಿ ಅಂತ ಯಾರೆ, ಜನವರಿ ಎಂಟು ಅಥವಾ ಹನ್ನೆರಡಕ್ಕೆ ಕೊಡ್ತೀವಿ ಅಂತ ಯಾರೆ, ಅದನ್ನ ಆದಷ್ಟು ಬೇಗ ತರಿಸ್ಕೊಂಡು ಅದನ್ನು ನೀವು ಸಾಧಕ ಬಾಧಕ ಚರ್ಚೆ ಮಾಡಿ ಸಾರ್ವಜನಿಕ ಚರ್ಚೆ ಬಿಟ್ಟರೆ ಅನ್ನುವಂಥದ್ದು ನಮ್ಮ ಒತ್ತಾಯ.